Hi friends, welcome back to my channel. ಇನ್ನೇನು ಧನುರ್ಮಾಸ ಶುರುವಾಗೇ ಹೋಗುತ್ತೆ. ಈ ವರ್ಷ ನಮಗೆ ಡಿಸೆಂಬರ್ ಹದಿನಾರರಿಂದ ಶುರುವಾಗುವ ಧನುರ್ಮಾಸ ಜನವರಿ ಹದಿನಾಲ್ಕರವರೆಗೆ ಇರುತ್ತೆ. ಧನುರ್ಮಾಸವನ್ನು ಶೂನ್ಯ ಮಾಸ ಅಂತ ಕರಿತೀವಿ. ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ನಡೆಸೋದಿಲ್ಲ. ಧನುರ್ಮಾಸದಲ್ಲಿ ಸೂರ್ಯನಾರಾಯಣನು ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಪ್ರವೇಶ ಮಾಡುವಂಥ ಕಾಲ. ಈ ಮಾಸದಲ್ಲಿ ಮಹಾವಿಷ್ಣುವು ಭೂಲೋಕದಲ್ಲಿ ಸಂಚಾರಕ್ಕೆ ಬರ್ತಾನೆ. ಆದ್ದರಿಂದ ಧನುರ್ಮಾಸದಲ್ಲಿ ಮಾಡುವ ಒಂದು ಪೂಜೆಗೆ ತುಂಬಾ ಮಹತ್ವ ಇದೆ ಅಂತ ಹೇಳ್ಬೋದು. ಈ ಮಾಸ ಶ್ರೀಮನ್ನಾರಾಯಣನಿಗೆ ತುಂಬಾ ಪ್ರಿಯವಾದ ಮಾಸ ಅಂತಲೂ ಸಹ ಹೇಳಲಾಗುತ್ತೆ. ಈ ಮಾಸದಲ್ಲಿ ಮಾಡುವಂಥ ಅರಳಿಕಟ್ಟೆ ಅಥವಾ ಅಶ್ವತ್ಥ ಕಟ್ಟೆಯ ಪೂಜೆಗೆ ತುಂಬಾ ಮಹತ್ವ ಇದೆ. ಅಶ್ವತ್ಥ ಮರದಲ್ಲಿ ತ್ರಿಮೂರ್ತಿಯರು ನೆಲೆಸಿರ್ತಾರೆ. ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ನೆಲೆಸಿರುವಂಥ ಅರಳಿಕಟ್ಟೆಗೆ ಪೂಜೆಯನ್ನು ಸಲ್ಲಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮುಖ್ಯವಾಗಿ ಸಂತಾನ ಭಾಗ್ಯವನ್ನು ಬಯಸ್ತಾ ಇರುವಂಥವರು ಧನುರ್ಮಾಸ ಪೂಜೆಯನ್ನು ನಿಷ್ಠೆಯಿಂದ ಮಾಡಿದ್ರೆ ಶೀಘ್ರದಲ್ಲೇ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗುತ್ತೆ. ಮುಖ್ಯವಾಗಿ ಕನ್ಯೆಯರು ಮದುವೆಗೆ ಆಶಿಸ್ತಾ ಇರುವಂಥವರು ಈ ಪೂಜೆಯನ್ನು ನೆರವೇರಿಸಿದ್ರೆ ಒಳ್ಳೆಯ ವರನೂ ಸಹ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಮುತ್ತೈದೆಯರು ಈ ಪೂಜೆಯನ್ನು ನೆರವೇರಿಸೋದ್ರಿಂದ ದಾಂಪತ್ಯ ಜೀವನ ಸುಖಮಯವಾಗಿ ಇರುತ್ತೆ. ಇನ್ನು ವ್ಯಾಪಾರಸ್ಥರು ಸಹ ಈ ಪೂಜೆಯನ್ನು ಮಾಡೋದ್ರಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉನ್ನತಿಯನ್ನು ಕಾಣ್ಬೋದು. ಮಕ್ಕಳು ಸಹ ಈ ಒಂದು ಧನುರ್ಮಾಸ ಪೂಜೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ಅವರ ವಿದ್ಯಾಭ್ಯಾಸಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಒಂದು ಕಾನ್ಸಂಟ್ರೇಷನ್ ವೃದ್ಧಿ ಆಗೋದಾಗಿರ್ಬೋದು, ಅಥವಾ ವಿದ್ಯಾಭ್ಯಾಸದಲ್ಲಿ ಒಂದು ಉನ್ನತಿ ಪಡೆಯುವಂಥದ್ದು, ಅಥವಾ ಅವರ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದೆಲ್ಲ ಸರಿ ಹೋಗುವಂಥದ್ದು. ಈ ರೀತಿ ಪ್ರತಿಯೊಬ್ಬರೂ ಯಾರು ಬೇಕಾದರೂ ಈ ಒಂದು ಧನುರ್ಮಾಸದ ಪೂಜೆಯನ್ನು ನೆರವೇರಿಸ್ಬೋದು. ಇನ್ನು ಧನುರ್ಮಾಸದ ಪೂಜೆಯನ್ನು ಮಾಡುವ ವಿಧಾನ ಹೇಗೆ ಅನ್ನೋದನ್ನು ನೋಡೋಣ. ಇನ್ನು ಧನುರ್ಮಾಸದ ಪೂಜೆಯನ್ನು ಎಷ್ಟು ದಿನ ನೆರವೇರಿಸಬೇಕು? ತಿಂಗಳು ಪೂರ್ತಿ ಈ ಒಂದು ಮಾಸ ಇರೋದ್ರಿಂದ ಪ್ರತಿ ದಿನಾನೂ ಸಹ ಮೂವತ್ತು ದಿನಗಳು ಈ ಪೂಜೆಯನ್ನು ನೆರವೇರಿಸಬೇಕು. ಅಷ್ಟೂ ದಿನ ಸಾಧ್ಯ ಆಗಲಿಲ್ಲ ಅಂತ ಅನ್ನೋರು ಇಪ್ಪತ್ತೊಂದು ದಿನ ಅಥವಾ ಒಂಬತ್ತು ದಿನ, ಏಳು ದಿನ ಸಂಕಲ್ಪ ಮಾಡಿಕೊಂಡು ನಿಮಗೆ ಸಾಧ್ಯವಾಗುವಂಥ ದಿನಗಳು ಈ ಪೂಜೆಯನ್ನು ನೆರವೇರಿಸ್ಬೋದು. ಇಂತಿಷ್ಟು ದಿನಗಳು ಪೂಜೆಯನ್ನು ಸಲ್ಲಿಸ್ತೀನಿ ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಅಷ್ಟು ದಿನಗಳು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿದ್ರೆ ನಿಮ್ಮ ಇಷ್ಟಾರ್ಥಗಳು ಸಂಪೂರ್ಣವಾಗಿ ನೆರವೇರುತ್ತೆ, ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ಈ ಪೂಜೆ ಮಾಡೋದಕ್ಕೆ ತುಂಬಾ ಮುಖ್ಯವಾದ ಅಂಶ ಅಂತ ಹೇಳಿದ್ರೆ ಪೂಜೆ ಮಾಡುವ ಸಮಯ. ಧನುರ್ಮಾಸದ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ನೆರವೇರಿಸಬೇಕು. ಅಂದರೆ ಸೂರ್ಯೋದಯ ಆಗೋದಕ್ಕೆ ಮುಂಚೆ ಬರುವಂಥ ಸಮಯದಲ್ಲೇ ಈ ಪೂಜೆಯನ್ನು ಮಾಡಬೇಕು. ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆ ಒಳಗಡೆ ಈ ಪೂಜೆಯನ್ನು ಸಲ್ಲಿಸಬೇಕು. ನಮಗೆ ಸೂರ್ಯೋದಯದ ಸಮಯ ಏನಿದೆ ಅದಕ್ಕಿಂತ ಮುಂಚೆ ಈ ಪೂಜೆಯನ್ನು ಮಾಡಿ ಮುಗಿಸಿರಬೇಕು. ಆ ಸಮಯದಲ್ಲೇ ಮಹಾವಿಷ್ಣುವು ಸಂಚಾರದಲ್ಲಿ ಇರ್ತಾನೆ, ತ್ರಿಮೂರ್ತಿಗಳ ಆಶೀರ್ವಾದ ನಮಗೆ ಸಿಗುತ್ತೆ.
ತುಂಬಾ ಮುಖ್ಯವಾಗಿ ಈ ಒಂದು ನಿಯಮವನ್ನು ಪಾಲನೆ ಮಾಡಬೇಕು. ಇನ್ನು ಪೂಜಾ ವಿಧಾನಕ್ಕೆ ಬರೋಣ. ನೀವು ಧನುರ್ಮಾಸ ಶುರುವಾಗುವಂಥ ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ಈ ಪೂಜೆ ಮಾಡುವಂಥವ್ರು ಮನೇನ ಸದಾ ಶುದ್ಧಿಯಾಗಿ ಇಟ್ಟಿರಬೇಕು. ಹೊಸಲಲ್ಲೂ ಸಹ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಗಳನ್ನು ಪ್ರತಿದಿನ ಇಡಬೇಕಾಗತ್ತೆ. ಇನ್ನು ದೇವ್ರ ಮನೆಯನ್ನು ಸಹ ನೀವು ಶುದ್ಧಿ ಮಾಡಿಕೊಂಡು ದೇವರ ಫೋಟೋ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಗಂಧಗಳನ್ನು ಇಟ್ಟು ರೆಡಿ ಮಾಡ್ಕೊಂಡಿರಬೇಕು. ಇನ್ನು ಪೂಜಾ ದಿನ ನೀವು ಬೆಳಿಗ್ಗೆ ಬೇಗನೆ ಎದ್ದು ತಣ್ಣೀರಿನಿಂದ ಸ್ನಾನ ಮಾಡಿಕೊಂಡು ಈ ಪೂಜೆಯನ್ನು ನೆರವೇರಿಸಿದ್ರೆ ತುಂಬಾ ಉತ್ತಮ ಅಂತ ನಂಬಿಕೆ ಇದೆ. ತಣ್ಣೀರು ಸ್ನಾನ ಸಾಧ್ಯ ಆಗದೇ ಇರುವಂಥವ್ರು ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧ ಮಡಿ ಬಟ್ಟೆಯನ್ನು ಉಟ್ಕೊಂಡು ಪೂಜೆಯನ್ನು ನೆರವೇರಿಸಬೇಕು. ಈ ಪೂಜೆಗೆ ಮುಖ್ಯವಾಗಿ ನಮಗೆ ನೈವೇದ್ಯಕ್ಕೆ ಇಡುವಂಥದ್ದು ಹುಗ್ಗಿ, ಖಾರದ ಪೊಂಗಲ್ ಆಗ್ಬೋದು ಅಥವಾ ಸ್ವೀಟ್ ಪೊಂಗಲ್ ಆಗ್ಬೋದು. ಹೆಸರುಬೇಳೆಯಿಂದ ಮಾಡಿರುವಂಥ ಹುಗ್ಗಿಯನ್ನು ಈ ಒಂದು ಪೂಜೆಗೆ ನೈವೇದ್ಯವಾಗಿ ಇಡೋದು ತುಂಬಾ ವಿಶೇಷ. ಅಥವಾ ನೀವು ನೆನೆಸಿರುವಂಥ ಹೆಸರುಬೇಳೆ ಆಗ್ಬೋದು, ಅಥವಾ ಒಂದು ಕೋಸಂಬರಿ ಆಗ್ಬೋದು, ಪಾನಕ ಆಗ್ಬೋದು, ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಸಿಹಿ ತಿಂಡಿ ಆಗ್ಬೋದು, ಪೂಜೆಗೆ ನೈವೇದ್ಯವಾಗಿ ಇಡ್ಬೋದು. ಇನ್ನು ಮನೆಯಲ್ಲಿ ಮೊದಲನೇದಾಗಿ ಪೂಜೆಯನ್ನು ಸಲ್ಲಿಸಿ ನಂತರ ನೀವು ಅರಳಿಕಟ್ಟೆಗೆ ಹೋಗಿ ಪೂಜೆ ಮಾಡಿಕೊಂಡು ಬರಬೇಕು. ಬೆಳಗ್ಗೆ ಬೇಗನೆ ಎದ್ದು ನೀವು ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಮನೆಯಲ್ಲಿ ವಿಷ್ಣುವಿನ ಫೋಟೋ ವಿಗ್ರಹ ಅಥವಾ ರಾಮನ ಅಥವಾ ಕೃಷ್ಣನ ಫೋಟೋ ವಿಗ್ರಹಗಳಿದ್ದರೆ ಜೊತೆಗೆ ಲಕ್ಷ್ಮಿಯ ಒಂದು ಫೋಟೋ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಇಟ್ಟು ಪೂಜೆ ಆದ ನಂತರ ಪೂಜಾ ಸಾಮಗ್ರಿಗಳನ್ನು ತಗೊಂಡು ಮನೆ ಹತ್ತಿರ ಇರುವಂಥ ಅರಳಿಕಟ್ಟೆ ಹತ್ರ ಹೋಗಿ ಈ ಪೂಜೆಯನ್ನು ಸಲ್ಲಿಸಿ ಬರಬೇಕು. ಇನ್ನು ಪೂಜಾ ಸಾಮಗ್ರಿಗಳು ಏನೆಲ್ಲ ತೊಗೊಂಡು ಹೋಗಬೇಕು ಅಂತ ಹೇಳಿದ್ರೆ, ಮುಖ್ಯವಾಗಿ ಎರಡು ಮಣ್ಣಿನ ದೀಪಗಳನ್ನು ತೊಗೊಂಡು ಹೋಗಿ, ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ವೀಳ್ಯದೆಲೆ, ಅಡಿಕೆ ಹಣ್ಣುಗಳು, ನೀವು ನೈವೇದ್ಯಕ್ಕೆ ಏನು ಇಡ್ತೀರೋ ಅದನ್ನು ತೊಗೊಂಡು ಹೋಗಿ, ಅರಿಶಿನ, ಕುಂಕುಮ, ಒಂದು ಚಂಬು, ಜೊತೆಗೆ ಕಡ್ಡಿಪಟ್ಟಿ, ಹೂಗಳು ಇವುಗಳನ್ನು ತೊಗೊಂಡು ಹೋಗಬೇಕು. ಅರಳಿಕಟ್ಟೆ ಹತ್ರ ಹೋಗಿ, ಅರಳಿಕಟ್ಟೆ ಅಂದರೆ ಅರಳಿ ಮರದ ಮುಂದೆ ಸ್ವಲ್ಪ ಜಾಗವನ್ನು ನೀವು ನೋಡಿಕೊಂಡು ಜಾಗದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಶುದ್ಧಿ ಮಾಡಿಕೊಂಡು ಅದರ ಮೇಲೆ ನೀವು ದೇವರ ಒಂದು ಪೂಜೆಯ ಸಾಮಗ್ರಿಗಳನ್ನು ಇಡಬೇಕು. ಮೊದಲನೇದಾಗಿ ದೀಪಗಳನ್ನು ಅಂಟಿಸ್ಕೋಬೇಕು. ದೀಪಕ್ಕೆ ಎಣ್ಣೆಯನ್ನು ತಪ್ಪದೆ ತಂದಿರಬೇಕು. ದೀಪಗಳನ್ನು ಅಂಟಿಸ್ಕೊಂಡು ಅರಳಿ ಮರಕ್ಕೆ ಅರಿಶಿನ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ನೈವೇದ್ಯವನ್ನು ತಗೊಂಡೋಗಿರುವಂಥದ್ದು ಅರಳಿ ಕಟ್ಟೆ ಅಂದರೆ ಅರಳಿ ಮರದ ಮುಂದೆ ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ವೃಕ್ಷಕ್ಕೆ ನೀವು ಪ್ರದಕ್ಷಿಣೆಯನ್ನು ತಪ್ಪದೆ ಹಾಕಬೇಕು. ಐದು ಒಂಬತ್ತು ಪ್ರದಕ್ಷಿಣೆಗಳನ್ನು ತಪ್ಪದೆ ಹಾಕಿ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಈ ವೃಕ್ಷ ಮಂತ್ರವನ್ನು ತಪ್ಪದೆ ಪಠಿಸ್ತಾ ಪ್ರದಕ್ಷಿಣೆಯನ್ನು ಹಾಕಿ ಬರಬೇಕು. ಪೂಜೆ ಎಲ್ಲ ಸಲ್ಲಿಸಿ ಆದಮೇಲೆ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಸಾಧ್ಯವಾದರೆ ಅರಿಶಿನ ಕುಂಕುಮವನ್ನು ಕೊಟ್ಟು ಬನ್ನಿ, ತುಂಬಾ ಒಳ್ಳೆಯದು. ಇನ್ನು ನೀವು ತಗೊಂಡೋಗಿರುವಂಥ ಪ್ರಸಾದವನ್ನು ಸಹ ಅಲ್ಲಿ ಇರುವಂಥ ಭಕ್ತರಿಗೆ ಹಂಚ್ಕೊ ಹಂಚಿ ಬಂದರೆ ತುಂಬಾ ಒಳ್ಳೆಯದು ಅಂತಲೂ ಸಹ ಹೇಳ್ತಾರೆ. ಈ ರೀತಿ ನೀವು ಮುಂಜಾನೆ ಅಂದರೆ ನಾಲ್ಕರಿಂದ ಐದು ಅಥವಾ ನಾಲ್ಕರಿಂದ ಆರು ಗಂಟೆ ಸೂರ್ಯೋದಯಕ್ಕೆ ಮೊದಲು ಈ ಪೂಜೆಯನ್ನು ಸಲ್ಲಿಸಿ ಬಂದರೆ ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ಇನ್ನು ಆರು ಗಂಟೆ ನಂತರ ಈ ಪೂಜೆಯನ್ನು ನೀವು ಸಲ್ಲಿಸಿ ಬಂದರೆ ಮಿಶ್ರ ಫಲಗಳು ನಿಮಗೆ ಸಿಗುತ್ತೆ. ಮುಖ್ಯವಾಗಿ ಒಂದು ಮಗುವಿನ ಆಶಯ ಅಂದರೆ ಸಂತಾನ ಭಾಗ್ಯವನ್ನು ಅಪೇಕ್ಷೆ ಪಡುವಂಥವರು ಈ ಪೂಜೆಯನ್ನು ತಪ್ಪದೆ ಮಾಡ್ತಾರೆ. ಈ ಸಮಯದಲ್ಲಿ ಹೋಗಿ ಅರಳಿಕಟ್ಟೆಯನ್ನು ಪೂಜೆ ಮಾಡಿ ಬರೋದ್ರಿಂದ ಅವ್ರಿಗೆ ಸಂತಾನ ಭಾಗ್ಯ ಸಂಪೂರ್ಣವಾಗಿ ಸಿಕ್ಕೇ ಸಿಗುತ್ತೆ. ಅದು ಸೈಂಟಿಫಿಕಲ್ಲೂ ಸಹ ಪ್ರೂವ್ ಆಗಿದೆ. ಮನೆ ಹತ್ರ ಯಾವುದೇ ಅರಳಿ ಮರ ಇಲ್ಲ, ಹೇಗೆ ಪೂಜೆ ಸಲ್ಲಿಸೋದು ಅಂತ ಅನ್ನೋರು ಮನೆಯಲ್ಲೇ ಈ ಪೂಜೆಯನ್ನು ಸಲ್ಲಿಸ್ಬೋದು. ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದೇ ಇರುತ್ತೆ. ತುಳಸಿ ಕಟ್ಟೆಗೆ ಒಂದು ಅರಳಿ ಮರದ ಸಸಿಯನ್ನು ತಂದು ನೆಟ್ಟು ನೀವು ಧನುರ್ಮಾಸದಲ್ಲಿ ಮುಂಜಾನೆ ಸೂರ್ಯೋದಯಕ್ಕೆ ಮುಂಚೆ ಮನೆಯಲ್ಲಿಯೇ ಈ ಒಂದು ಅರಳಿ ಸಸಿಗೆ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಮುಖ್ಯವಾಗಿ ಈ ಒಂದು ಪೂಜೆಯನ್ನು ಸಾಧ್ಯವಾದಷ್ಟು ದಿನ ಮಾಡಿದ್ರೆ ತುಂಬಾ ಉತ್ತಮ, ಅಥವಾ ಇಪ್ಪತ್ತೊಂದು ದಿನಗಳಾದರೂ ಈ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ಈ ಒಂದು ಧನುರ್ಮಾಸದ ಪೂಜೆ ಸಲ್ಲಿಸೋದ್ರಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರರ, ಲಕ್ಷ್ಮಿಯ ನಿಮಗೆ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ. ಈ ಧನುರ್ಮಾಸ ಪೂಜೆಯನ್ನು ಮನೆಯಲ್ಲಿ ಯಾರು ಬೇಕಾದರೂ ಸಲ್ಲಿಸ್ಬೋದು. ಯಾರಿಗೆ ನಿಮ್ಮ ಅಭೀಷ್ಟಗಳು ನೆರವೇರಬೇಕು ಅಂತ ಇದೆಯೋ ಅವರು ಸಂಕಲ್ಪವನ್ನು ಮಾಡಿಕೊಂಡು ಈ ಪೂಜೆಯನ್ನು ನಿಮಗೆ ಸಾಧ್ಯವಾದಷ್ಟು ದಿನಗಳು ಸಲ್ಲಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.